ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಇಂಗಳಗಿ ಹಾಗೂ ಹಿರೇಬೂದಿಹಾಳ್ ಗ್ರಾಮಗಳಲ್ಲಿ ಕಡಲೆ ಬೆಳೆ ಅಣೆವಾರಿ ಸಮೀಕ್ಷೆ ಮಾಡುವಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಹಾಗೂ ಸಿಬ್ಬಂದಿ ವರ್ಗ ಸರಿಯಾಗಿ ಮಾಡಿಲ್ಲ. ಕೂಡಲೇ ಇನ್ನೊಂದು ಸಲ ಹಣೆ ವಿಲೇವಾರಿ ಮಾಡಿ ನ್ಯಾಯ ಕೊಡಬೇಕು ಹಾಗೂ ನಿರ್ಲಕ್ಷ್ಯ ಮಾಡಿದ ಗ್ರಾಮ ಲೆಕ್ಕಾಧಿಕಾರಿ ಹಾಗೂ ವಿಮೆ ಕಂಪನಿಯ ಸಿಬ್ಬಂದಿ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಇಂಗಳಗಿ ಹಾಗೂ ಹಿರೇಬೂದಿಹಾಳ್ ಗ್ರಾಮಗಳ ರೈತರು ಕರ್ನಾಟಕ ರಾಜ್ಯ ಸಂಘ ಹಸಿರು ಸೇನೆ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡಿದರು.
ಹಾಗೂ ಮೇಲಾಧಿಕಾರಿಗಳು ಏನು ಮಾಡಿದಾರೆ ಅಂತಂದ್ರೆ, ನಿನ್ನೆ ಅಣೆವಾರಿ ಒಳಗಡೆನೆ ಜಾಸ್ತಿ ತೋರಿಸಿದಾರೆ. ಅದಕ್ಕೆ ಮತ್ತು ಇಂಗಳಗಿ ಪೂಜಾ ಗ್ರಾಮದ ರೈತರಿಗೆ ಯಾವುದೇ ಥರನಾಗಿ ಇನ್ಶೂರೆನ್ಸ್ ಬರಲಿಕ್ಕೆ ಅವಕಾಶ ಮಾಡ್ದೇನೆ ಇವ್ರು ಕೆಲಸ ಮಾಡಿದಾರೆ. ಕೂಡಲೇ ಅಣೆವಾರಿ ಒಳಗಡೆ ಅದು ಒಂಟಿ ಪೀಕನ್ ಮಾಡಿದ್ರಿಂದ ಅದು ಅಣೆವಾರಿ ತಪ್ಪಾಗಿದೆ. ಅದು ಹಿಂಗಾರಿ ಅಣೆವಾರಿ ಮಾಡ್ಬೇಕು ಇವರು. ಒಂಟಿ ಪೀಕನ್ ಅಣೆವಾರಿ ಮಾಡಿದ್ದು ಇದು ಸಂಪೂರ್ಣವಾಗಿ ತಪ್ಪು. ರೈತರ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ ಆಗಿದೆ. ಇದನ್ನು ನಿನ್ನೆ ಮಾಡಿದಂಥ ಅಣೆವಾರಿ ಕ್ಯಾನ್ಸಲ್ ಆಗಬೇಕು ಮತ್ತು ಹೊಸದಾಗಿ ಅಣೆವಾರಿಯನ್ನು ಮಾಡಿ ನಮ್ಮ ಇಂಗಳಗಿ ಪೂಜಾ ಗ್ರಾಮದ ರೈತರಿಗೆ ನ್ಯಾಯ ಕೊಡಬೇಕಂತಂತೇಳಿ ಮಾನ್ಯ ಅಶೋಕ್ ಸಿಗ್ನಾಳ್ ಸರ್ ತಹಶೀಲ್ದಾರ್ಗೆ ಇಂಗಳಗಿ ಮತ್ತು ಹಿರೇಬೂದಿಹಾಳ ಗ್ರಾಮದ ಸಮಸ್ತ ಎಲ್ಲ ಗ್ರಾಮಸ್ಥರ ಜೊತೆಗೆ ಒಂದು ಮನವಿ ಮಾಡಿಕೊಂಡಿದ್ದೇವೆ. ಅದಕ್ಕೆ.